ಕರ್ನಾಟಕ ರಾಜ್ಯದ ವಿಧಾನ ಪರಿಷತ್ ಚುನಾವಣೆ 24ರ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಶ್ರೀನಿವಾಸಪುರ ಹೊಳಲ್ಕೆರೆ ಪಟ್ಟಣದ ಸ್ನೇಹ ಕಾಂಪ್ಲೆಕ್ಸ್ನಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಮತಯಾಚನೆ ಮಾಜಿ ಸಚಿವ ಎಚ್ ಆಂಜನೇಯ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿ ಬಲಿಷ್ಠವಾಗಿದೆ. ಶಿಕ್ಷಕರ ಸಮಸ್ಯೆಗಳನ್ನು ಪರಿಹರಿಸುವ ಶಕ್ತಿ ಕಾಂಗ್ರೆಸ್ ಪಕ್ಷಕ್ಕಿದೆ. ಕಾಂಗ್ರೆಸ್ ಪಕ್ಷ ಯಾವತ್ತೂ ಜನಪರವಾದಂಥ ಆಡಳಿತ ನೀಡಿದ ಖ್ಯಾತಿಯನ್ನು ಪಡೆದುಕೊಂಡಿದೆ. ಶಿಕ್ಷಕರು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸಿದಲ್ಲಿ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡಲು ಕಾಂಗ್ರೆಸ್ ಪಕ್ಷ ಬದ್ಧವಾಗಿದೆ. ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ನಂತರ ನೀಡಿದ ಗ್ಯಾರಂಟಿ ಪರಿಣಾಮವಾಗಿ ಎಷ್ಟೋ ಬಡವರ ಮನೆಗಳಲ್ಲಿ ದೀಪ ಹಚ್ಚಲು ಅವಕಾಶವಾಗಿದೆ. ಗ್ಯಾರಂಟಿ ಸದ್ಬಳಕೆ ಮಾಡಿಕೊಂಡ ಕುಟುಂಬಗಳು ಆರ್ಥಿಕ ಸಂಕಷ್ಟದಿಂದ ಪಾರಾಗಿ ಸುಖ ಜೀವನ ಕೈಗೊಂಡಿದ್ದಾವೆ ಎಂದು ತಿಳಿಸಿದರು. ಕಾಂಗ್ರೆಸ್ ಪಕ್ಷದ ಮುಖಂಡರು ಸೇರಿದಂತೆ ಹಲವಾರು ನಾಯಕರು ಚುನಾವಣಾ ಪ್ರಚಾರದಲ್ಲಿ ಪಾಲ್ಗೊಂಡಿದ್ದರು.
ನಾಳೆ ಕೆಲಸ ಪ್ರತಿ ಒಂದು ಪಂಚಾಯತಿಯಲ್ಲಿ ಎಷ್ಟು ಜನ ಶಿಕ್ಷಕರಿದ್ರೋ ಆ ಶಿಕ್ಷಕರನ್ನ ಭೇಟಿ ಮಾಡುವಂಥ ಕೆಲಸ ಒಂದು 10 ಜನರು ಮಾಡ್ತೀವಿ. 10 ಜನ ಹೋಗ್ಬಿಟ್ಟು ಅವ್ರನ್ನೆಲ್ಲ ನಿತ್ಯ ನಮಸ್ಕಾರ ಹಾಕ್ತಾರೆ. ಮತ್ತೆ ಎಲೆಕ್ಷನ್ ದಿನ ಅವ್ರನ್ನೆಲ್ಲ ಕರ್ಕೊಂಬಂದು ಓಟ್ ಹಾಕ್ಸುವಂತ ಅಲ್ಲಿವರೆಗೆ ನಿಮ್ಮ ಜವಾಬ್ದಾರಿ ಇರ್ತದೆ. ಅದನ್ನು ನೀವು ನಿರ್ವಹಿಸಬೇಕು. ಅದನ್ನು ನಿರ್ವಹಿಸಿದಾಗ ನಾವು ಖಂಡಿತ ಇದರಲ್ಲಿ ಅತ್ಯಂತ ಭಾರೀ ಮತಗಳ ಅಂತರದಿಂದ ಶ್ರೀನಿವಾಸರವರು ಗೆಲ್ತಾರೆ. ಆಗ ನಮಗೂ ಕೂಡ ಒಂದು ಕೈಬಲ ಆಗುತ್ತೆ. ಈ ಕ್ಷೇತ್ರಕ್ಕೆ, ಈ ಜಿಲ್ಲೆಗೆ ಮತ್ತೊಬ್ಬ, ಈಗ ಚಂದ್ರಪ್ಪ ಸೋತೋಗಿದ್ದಾರೆ, ಗೆಲ್ತಾ ಇದ್ದಾರೆ. MP ಮತ್ತೊಬ್ಬರು ಸಿಕ್ಕರ, ಮತ್ತೊಬ್ಬ MLC ಸಿಕ್ಕರ. ಈಗ ನಮ್ಮ ಸಂಖ್ಯೆ ಜಾಸ್ತಿ ಆಗುತ್ತೆ, ನಮ್ಮ ಸೇವಕರ ಸಂಖ್ಯೆ, ನಮ್ಮ ನಾಯಕರ ಸಂಖ್ಯೆ ಜಾಸ್ತಿ ಆಗುತ್ತೆ. ಅದರಿಂದ ನಾವಂತೂ ಇದ್ದೇ ಇರ್ತೀವಿ. ಅದರಿಂದ ನಾವು ಇದ್ದೇ ಇರ್ತೀವಿ, ನಿಮ್ಮ ಹಿಂದೆ ಇರ್ತೀವಿ. ನಿಮ್ಮ ಸಮಸ್ಯೆ ಯಾವ್ದು ಬಂದರೂ ಕೂಡ ಶಿಕ್ಷಕರ ಸಮಸ್ಯೆಗೆ ನಾವು ಖಂಡಿತ ಭಾಳ ವಿನಮ್ರವಾಗಿ ನಿಮ್ಮ ಸಮಸ್ಯೆನ ಆಲಿಸ್ತೀವಿ, ಪಾಲಿಸ್ತೀವಿ ಮತ್ತು ನಿಮ್ಮ ಜೊತೆಗಿರ್ತೀವಿ. ಆ ಕಾರಣಕ್ಕೋಸ್ಕರ ಯಾವಾಗಲೂ ಕೂಡ ನಮ್ಮ ಪಾರ್ಟಿ, ನಮ್ಮ ನಾಯಕರಾದಂಥ ಸಿದ್ದರಾಮಯ್ಯನವರು ಈಗಾಗಲೇ ಪ್ರೌಢ ಶಿಕ್ಷಕರ, ಶಾಲಾ ಶಿಕ್ಷಕರ ಸಮಸ್ಯೆಗಳನ್ನು ಮಂತ್ರಿಯ ಮುಖ್ಯಮಂತ್ರಿಯಾದ ಮೊದಲೇ 2 ತಿಂಗಳಲ್ಲಿ ಕರೆದು ಎಲ್ಲರ ಹತ್ರ ಮಾತಾಡಿದ್ದಾರೆ. ಹಿಂದೆ ಸರ್ಕಾರ ಇದ್ದಾಗಲೂ ಕೂಡ.